ನಮಸ್ಕಾರ ರೀ ಎಲ್ಲ ವೀಕ್ಷಕ ದೇವರುಗಳಿಗೆ. ನಮ್ಮ ಸೇಡಂನ ಬಸ್ ನಿಲ್ದಾಣದ ಒಳಗಡೆ ಹೊಸದಾಗಿ ಏರ್ಟೆಲ್ನ ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ ಗ್ರ್ಯಾಂಡ್ ಓಪನಿಂಗ್ ಮಾಡ್ತಾ ಇದ್ದಾರೆ ನೋಡ್ರಿ. ಇದೇ ನೋಡ್ರಿ, ಸೇಡಂನ ಊರ್ ಒಳಗಡೆಯಿಂದ ಬಂದರೆ 6ನೇ ನಂಬರ್ ಶೆಟರ್ನಲ್ಲಿ ಈ ಏರ್ಟೆಲ್ ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ ಇರುತ್ತೆ ನೋಡ್ರಿ.
ಇವಾಗ ಇದೆಲ್ಲ ಸ್ಟೋರ್ ಆಗಿರೋದಪ್ಪ ಅಂದ್ರೆ ಎಲ್ಲ ನಮ್ಮ ಕಸ್ಟಮರ್ಗೆ ಪ್ರಾಬ್ಲಮ್.
ಇಲ್ಲಿ ಏರ್ಟೆಲ್ನ ವೈಫೈ, ನಿಮ್ಮ ಯಾವುದಾದ್ರೂ ಸಿಮ್ ಕಳೆದಿತ್ತು, ಬಂದಾಗಿತ್ತು, ಏರ್ಟೆಲ್ನ ಯಾವುದೇ ಸಮಸ್ಯೆ ಇತ್ತಪ್ಪ ಅಂತಂದ್ರು ಕಾಂಟ್ಯಾಕ್ಟ್ ಮಾಡಿ.